ಕರ್ನಾಟಕ ರಾಜ್ಯ ನಾಡ ಕಚೇರಿ ಅಟಲ್ ಜಿ ಜನಸ್ನೇಹಿ ಕೇಂದ್ರ ನೌಕರರ ಸಂಘದಿಂದ ಹುಬ್ಬಳ್ಳಿಯಲ್ಲಿ ರಾಜ್ಯ ಮಟ್ಟದ ಸಭೆ ಜರುಗಿತು. ಹೌದು, ಕರ್ನಾಟಕ ರಾಜ್ಯ ನಾಡ ಕಚೇರಿ ಅಟಲ್ ಜಿ ಜನಸ್ನೇಹಿ ಕೇಂದ್ರ ನೌಕರರ ರಾಜ್ಯ ಮಟ್ಟದ ಸಭೆ ಹುಬ್ಬಳ್ಳಿಯಲ್ಲಿ ನಡೆದಿರುವುದಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆವಿ ನವೀನ್ ಚಿಂತಾಮಣಿ ನಗರದಲ್ಲಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಈ ಸಭೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಹಾಗೂ ತಾಲೂಕಾ ಘಟಕಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದು, ಸಭೆಯಲ್ಲಿ ನಾಡ ಕಚೇರಿ ಡಾಟಾ ಎಂಟ್ರಿ ಆಪರೇಟರ್ಗಳ ಸಿಬ್ಬಂದಿಯನ್ನ ಕಾಯಂಗೊಳಿಸುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರವನ್ನ ಆಗ್ರಹಿಸಲಾಯಿತೆಂದು ಕೆಬಿ ನವೀನ್ ಅವರು ತಿಳಿಸಿದರು. ಈ ರಾಜ್ಯ ಮಟ್ಟದ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ನೌಕರರ ಮಹಾಮಂಡಳದ ಅಧ್ಯಕ್ಷ ಡಾಕ್ಟರ್ ಕೆ ಎಸ್ ಶರ್ಮಾ ಸೇರಿದಂತೆ ಎಲ್ಲ ನೌಕರರು ಉಪಸ್ಥಿತರಿದ್ದರು. Ravikumar, N K S T four news bureau, Chintamani.
ಮಾತಾಡೋಣ. ಡಿವಿಷನ್ ವೈಸ್ ಎಲ್ಲ ಒಬ್ಬ ಪ್ರತಿಯೊಬ್ಬ ಮುಖಂಡನ ನೇಮಕ ಮಾಡೋಣ. ಆ ನೇಮಕ ಮಾಡಿರೋ ಒಂದು ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ಬೇಕಂತ ಎಲ್ಲರಿಗೂ ನಾನು ಮನವರಿಕೆ ಮಾಡ್ತೀನಿ. ಇವಾಗ ಸಮಯ ಅಭಾವ ಇದೆ ಕೇಸಿನ ವಿಚಾರಕ್ಕೆ. ದಯವಿಟ್ಟು ಅದ ಅದ್ರ ಬಗ್ಗೆ ನಾಲ್ಕು ಮಾತನ್ನು ಶರ್ಮಾ ಸರ್ ಅವರು ಒಂದು ಅರ್ಥಪೂರ್ಣವಾಗಿ ನಿಮ್ಗೆ ಎಲ್ರಿಗೂ ತಿಳಿಸ್ಕೊಡ್ತಾರೆ. ಅದ್ರ ಬಗ್ಗೆ ಗಮನ ಕೊಡಿ.
ಮಾಡಿ ನನ್ನ ಆರೋಗ್ಯ ಸುಧಾರಿಸುತ್ತಾ? ನೀವು ಚಪ್ಪಾಳೆ ತಟ್ಟೋದ್ರಿಂದ ನನ್ನ ಆರೋಗ್ಯ ಸುಧಾರಿಸುತ್ತಾ ಹೇಳಿ? ಇಲ್ಲ. ನೀವು ಒಂದು ವಿಷಯ ತಿಳ್ಕೊಳ್ಳಿ, ಬಂದವ್ರಿಗೆ ಹೇಳ್ತೀವಿ, ಬರ್ದೇ ಇದ್ದವ್ರಿಗೆ ಏನ್ ಹೇಳೋದು? ಬಂದವ್ರು ಹೋಗಿ ಹೇಳೋದು. ಏನ್ ಸಭೆ ಬಂದಿದ್ದೀರಿ ನೀವೆಲ್ಲ ಹೋಗಿ ಬರದೇ ಇದ್ದವ್ರನ್ನ ನಿಮ್ಮ ನಿಮ್ಮ ತಾಲೂಕ ನಿಮ್ಮ ನಿಮ್ಮ ಜಿಲ್ಲಾದಲ್ಲಿ ಕೂರಿಸ್ಕೊಂಡು ರೆಕಾರ್ಡ್ ಮಾಡ್ಕೊಳ್ಳಿ, ಏನೇ ಹೇಳ್ತೀರಿ ಎಲ್ಲ ಅದನ್ನೆಲ್ಲ ಅವ್ರು ರೆಕಾರ್ಡ್ ಪ್ಲೇ ಮಾಡಿ. ತಿಳಿತಾ? ಮೊದಲನೇ ವಿಷಯ ನೀವು ಅರ್ಥ ಮಾಡ್ಕೋಬೇಕಾದ್ದೇನು ಗೊತ್ತೇನು? ಎರಡ್ ಸಾವಿರದ ಆರರಿಂದ ನಿಮ್ ವ್ಯವಸ್ಥೆ ಶುರುವಾಯಿತು. ಎರಡ್ ಸಾವಿರದ ಹನ್ನೆರಡಕ್ಕೆ ಜನಸ್ನೇಹಿ ಕೇಂದ್ರಗಳು ಪ್ರಾರಂಭ ಆದವು. ಇವತ್ತು ಯಾರು ನೌಕರರು ಗೊತ್ತಿದೆ ನಮಗೆ? ಇಷ್ಟು ಜನ ನೀವಿರ್ತಾರಲ್ಲ ಮುಖಂಡರನ್ನು ಹಿಡ್ಕೊಂಡು, ನೀವು ಯಾರು ನೌಕರರು ಅಂತ ಗೊತ್ತಿದ್ಯಾ? ಗೊತ್ತಿದ್ಯಾ? ಯಾ ಯಾರು ನೌಕರರು? ಹಾ, ಗುತ್ತಿಗೆ ನೌಕರಲ್ಲ, ಗುತ್ತಿಗೆದಾರ ನೌಕರರು. ಬಹಳ ವ್ಯತ್ಯಾಸ ಇದೆ. ಗುತ್ತಿಗೆ ನೌಕರರು ಅನ್ನೋಕು ಗುತ್ತಿಗೆದಾರ ನೌಕರರು ಅನ್ನೋಕು ಅಜಗಜಾಂತರ ವ್ಯತ್ಯಾಸ ಇದೆ. ಅರ್ಥ ಮಾಡ್ಕೊಳ್ಳಿ. ಏನಪ್ಪ, ಗುತ್ತಿಗೆ ನೌಕರರು, ಗುತ್ತಿಗೆದಾರ ನೌಕರರು. ಯಾರು ನಿಮಗೆ ನೌಕರಿ ಕೊಡೋರು? ಯಾರಪ್ಪ ನೌಕರಿ ಕೊಡೋರು? ಗುತ್ತಿಗೆದಾರರು. ಗೊತ್ತಾಯ್ತಾ? ಸಂಬಳ ಕೊಡೋರು ಯಾರು? ಗುತ್ತಿಗೆದಾರರು. ಕೆಲಸಕ್ಕೆ ತಗೊಳ್ಳೋರು ಅವರೇ, ಕೆಲಸಕ್ಕೆ ತೆಗೆದು ಹಾಕೋರು ಅವರೇ.